ಯುವ ಬ್ರಿಗೇಡ್ ಸ್ಥಾಪನೆ ಆದಂತ ಸ್ಥಾಪನೆ ಆದಾಗಲಿಂದಲೂ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡುತ್ತಾ ಬಂದಿದೆ ಮತ್ತು ಪ್ರತಿ ವರ್ಷ ಒಬ್ಬೊಬ್ಬ ಮಹಾಪುರುಷರನ್ನ ಸಮಾಜಕ್ಕೆ ಪರಿಚಯಿಸುವಂಥ ಕಾರ್ಯವನ್ನು ಹಮ್ಮಿಕೊಳ್ಳೋದು ಒಂದು ಅಮೃತ ಕುಂಭ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಮಾಡ್ತಾ ಇದೆ. ಅದೇ ರೀತಿ ಈ ವರ್ಷ ರಾಜ್ಯದ ತುಂಬ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಪರಿಚಯಿಸುವಂಥ ಕಾರ್ಯಕ್ರಮ ಯುವ ಬ್ರಿಗೇಡ್ ಮಾಡ್ತಾ ಇದೆ. ಈ ಒಂದು ಅಮೃತ ಕುಂಭದ ವಿಭಾಗದ ಕುರಿತಂತೆ ನಮ್ಮ ರಾಜ್ಯ ಸಂಚಾಲಕರು ತಮ್ಮ ಮುಂದೆ ತಿಳಿಸಲಿದ್ದಾರೆ.
ಅಮೃತ ಕುಂಭ ವಿಭಾಗ ಮಹಾಪುರುಷರುಗಳು ಏನು ಇಲ್ಲಿವರೆಗೂ ಮಾಡಿ ಹೋಗಿದ್ದಾರೋ, ಆಗಿ ಹೋಗಿದ್ದಾರೋ ಅಂಥ ವಿಚಾರಗಳನ್ನು ಸಂಪೂರ್ಣವಾಗಿ ಸಮಾಜಕ್ಕೆ ತೆರೆದಿಡುವಂಥ ಕೆಲಸವನ್ನು, ಸಮಾಜಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ಬೋದು. ಕೆಲವರು ಒಂದು ವಾದವನ್ನು, ಮತ್ತೆ ಕೆಲವರು ಒಂದು ವಾದವನ್ನು, ಇಲ್ಲ ಇಲ್ಲ ನಮ್ಗೆ ಎಲ್ಲ ವಾದವನ್ನು ಬೇಕು, ಬಾಬಾ ಸಾಹೇಬರ ಸಂಪೂರ್ಣ ವಿಚಾರ ಬೇಕು ಅನ್ನುವಂಥ ವಿಚಾರದಲ್ಲಿ ಬಾಬಾ ಸಾಹೇಬರ ವಿಚಾರಗಳ ಕುರಿತಾದಂಥ ಬೆಳಕು ಹೊಳಪು ಅನ್ನುವಂಥ ಕಾರ್ಯಕ್ರಮದ ಮೂಲಕ ನಾವು ಮೈಸೂರಿನಲ್ಲಿ ಆರಂಭಗೊಂಡವು. ಮೈಸೂರಿನಲ್ಲಿ ಅದನ್ನು ಶುರು ಮಾಡಿದ್ವು. ಆ ನಂತರದಲ್ಲಿ ಬೆಳಗಾವಿಯಲ್ಲಾಯಿತು, ರಾಯಚೂರಿನಲ್ಲಾಯಿತು, ಈಗ Sindagi ಯಲ್ಲಿ ಆಗ್ತಾಯಿದೆ. ಈ ಥರ ರಾಜ್ಯದ ನಾನಾ ಭಾಗಗಳಲ್ಲಿ ಆ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಅದೇ ಸರಣಿಕೆಯ ಮುಂದುವರಿದ ಭಾಗವಾಗಿ ರೈಟ್ ಫ್ಯಾಕ್ಟ್ ಅನ್ನೋಂಥ ಸರ ಪುಸ್ತಕವನ್ನು ತಂದು ಆ ಸರಣಿಯಲ್ಲಿ ಒಂದು ಹತ್ತು ಪುಸ್ತಕಗಳನ್ನ ಈ ವರ್ಷದಲ್ಲಿ ತರ್ತಾ ಇದ್ದೇವೆ. ಅದರಲ್ಲಿ ಆರು ಪುಸ್ತಕಗಳು ಈಗ ಇಪ್ಪತ್ತೊಂಬತ್ತನೇ ತಾರೀಕು ಇಲ್ಲೇ ಇದೇ Sindagi ಯಲ್ಲಿ ರಿಲೀಸ್ ಆಗಲಿದೆ. ಇದಲ್ಲದೆ ಇದಕ್ಕೂ ಮುಂಚಿತವಾಗಿ ದಿನ ದಿನವೂ ಅಂಬೇಡ್ಕರ್ನಂಥ ವಿಚಾರದಲ್ಲಿ ಟೇಬಲ್ ಟಾಪ್ ಕೂಡ ತಂದಿದ್ವಿ. ಆ ಟೇಬಲ್ ಟಾಪ್ನಲ್ಲಿ ಪ್ರತಿ ದಿನವೂ ಒಂದೊಂದು ಮುನ್ನೂರ ಅರವತ್ತೈದು ದಿನಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಕೋಟ್ಸ್ಗಳಿರೋಂಥ ಕ್ಯಾಲೆಂಡರ್ಗಳನ್ನ ತಂದಿದ್ವಿ. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ವಿಚಾರಗಳನ್ನು, ಇದನ್ನು ವಿಚಾರಗೋಷ್ಠಿಗಳನ್ನು, ಆಯೋಜನೆಗಳನ್ನ ಹಲವಾರು ಭಾಗಗಳಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಅದರಂತೆ ಈ ಹೊಸ ಬೆಳಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಈ Sindagi ಯಲ್ಲಿ ಹಮ್ಮಿಕೊಂಡು ಈ ಹೊಸ ಬೆಳಕು ಕಾರ್ಯಕ್ರಮದಲ್ಲೇ ಆರು ಪುಸ್ತಕಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಾದಂಥದ್ದು, ಚಕ್ರವರ್ತಿ ಸೂಲಿಬೆಲೆ ಅವರು ಬರೆದಿರುವಂಥದ್ದು, ರಾಕೇಶ್ ಶೆಟ್ಟಿ ಅವರು ಬರೆದಿರ್ತಕ್ಕಂಥದ್ದು, ಪ್ರವೀಣ್ ಕುಮಾರ್ ಮಾವಿನಕಾಡು ಅವರು ಬರೆದಿರೋಂಥದ್ದು, ಈ ಎಲ್ಲ ಎಲ್ಲರೂ ಬಾಬಾ ಸಾಹೇಬರ ಕುರಿತಾದಂಥ ಚಿಂತನೆಯಲ್ಲಿರೋಂಥವ್ರು, ಅವರನ್ನು ಅಳವಡಿಸ್ಕೊಂಡಂಥವ್ರು, ಓದಿದಂಥವ್ರಾಗಿರೋಂಥವರೆಲ್ಲ ಒಂದಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ. ಆ ಆರು ಪುಸ್ತಕಗಳು ನಾಳಿದ್ದು ರಿಲೀಸ್ ಆಗಲಿದೆ ಅದೇ ಕಾರ್ಯಕ್ರಮದಲ್ಲಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಯುವ ಬ್ರಿಗೇಡ್ ವತಿಯಿಂದ ಮಾಡಲಾಗ್ತಾ ಇದೆ ಅಮೃತ ಕುಂಭ ವಿಭಾಗದಿಂದ.
ತಾರೀಕು ಶನಿವಾರ ದಿನ Sindagi ಯಲ್ಲಿ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಅಂತಲೇ ನಾವು ಭಾವಿಸಿದ್ದೀವಿ. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕಗಳನ್ನ ರಿಲೀಸ್ ಮಾಡ್ತಂತ ಕಾರ್ಯಕ್ರಮ ನಮ್ಮ Sindagi ಯಲ್ಲಿ ಹಮ್ಮಿಕೊಂಡಿದ್ದೀವಿ ಮತ್ತು ಬಾಬಾ ಸಾಹೇಬರ ಹಲವಾರು ವಿಚಾರಗಳನ್ನ ಸಮಾಜದ ಮುಂದೆ ತಿಳಿಸುವಂತ ಪ್ರಯತ್ನ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಶಿಕ್ಷಣ ಸಚಿವರು ಶ್ರೀ ಎನ್ ಮಹೇಶ್ ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಯುವ ಬ್ರಿಗೇಡ್ನ ಸಂಸ್ಥಾಪಕರಾದಂಥ ಚಕ್ರವರ್ತಿ ಸೂಲಿಬೆಲೆ ಅವರು ಆಗಮಿಸಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮನೂ ಆಯಿತು ಮತ್ತು ಬಾಬಾ ಸಾಹೇಬರ ವಿಚಾರ, ಬಾಬಾ ಸಾಹೇಬ್ರನ್ನ ಬಿಟ್ಟು ಮತ್ತೆ ಯಾವುದೇ ರೀತಿಯ ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿಲ್ಲ. ಕೇವಲ ಬಾಬಾ ಸಾಹೇಬರು, ಬಾಬಾ ಸಾಹೇಬರ ಜೀವನ, ಬಾಬಾ ಸಾಹೇಬರ ಹೋರಾಟ, ಬಾಬಾ ಸಾಹೇಬರ ನೋವುಗಳು, ಬಾಬಾ ಸಾಹೇಬರ ಸಾಧನೆಗಳು ಇವನ್ನು ಮಾತ್ರ ಇಲ್ಲಿ ನಾವು ಪ್ರಸ್ತಾಪನೆ ಮಾಡ್ತಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು, ಬಾಬಾ ಸಾಹೇಬರ ಅಭಿಮಾನಿಗಳು ಬಾಬಾ ಸಾಹೇಬರ ಚಿಂತನೆಯನ್ನು ಅಳವಡಿಸಿಕೊಳ್ಳಬೇಕಾದಂಥ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಭಾಗವಹಿಸಬೇಕಾಗಿ ನಾವು ಯುವ ಬ್ರಿಗೇಡ್ ವತಿಯಿಂದ ಎಲ್ರಿಗೂ ನಾವು ಪ್ರೀತಿಪೂರ್ವಕ ಕರಿತಾ ಇದ್ದೀವಿ.